ಹಾ.
ಇಲ್ಲಿ ಮಟ್ಟ ನಿಮಗೆ ಪುರಾಣದವ್ರಿಗೂ ಟೈಮ್ ಆತು. ಒಂದಕ್ಕೆ ಹೋಗಿ ಬರೋರು ಪಟ್ನ ಹೋಗಿ ಬರ್ಬೇಕು. ಇನ್ನು ಒಟ್ಟ ತಳಗಿಳಿಯಂಗಿಲ್ಲ, ಗಾಡಿ ಲಾಕ್ ಮಾಡ್ಕೋತ್ರಿ ಮಾಡ್ಕೋಬೇಕು. ಹಾ, ಇನ್ನು ಒಟ್ಟ ತಳಗಿಳಿಯಂಗಿಲ್ಲ ನೀವು, ಇದು ಇಲ್ಲಿ ಮುಂದಿನವ್ರು ಎಲ್ಲಿ ಹೋಗಂಗಿಲ್ಲ. ಹಲೋ ಹಲೋ
Hello hello hello.
ಈಗಾಗಲೇ ಬುಕ್ಗಳು ಚೆಕ್ ಆಗ್ಯಾವ. ಈಗ ಎಲ್ಲಾರು ನೀವು ಮೂರು ಮಂದಿ ಯಾರು ಕುಂಡಿರ್ತಿರಲ್ಲ ಕುಂಡ್ರಿ. ಈಗ ಈಚೆಗಡೆ ಮೂರು ಮಂದಿ ಯಾರು ಕೊಂಡಿರ್ತೀರ ಕುಂಡ್ರಿ, ಈಚೆಗಡೆ ಮೂರು ಮಂದಿ ಯಾರು ಕೊಂಡಿರ್ತೀರ ಕುಂಡ್ರಿ. ಒಂದಕ್ಕೆ ಹೋಗಿ ಬರೋರು ಮತ್ತೆ ನಾ ಏನು ಹೇಳಾಕತ್ತೇನೆ ನಿಮ್ಗೆ? ಈಗ ಎಲ್ಲ ಬುಕ್ಕ ಬಿಡ್ರಿ, ಅವ್ನು ಬುಕ್ ಚೆಕ್ ಆಗ್ಯಾವ ಈಗ ಹೇಳ್ತಾನ. ಮಲ್ಲು ಮಾಸ್ತರ ಮಲ್ಲು ಮಾಸ್ತರ ಬುಕ್ಕ ಅಟ್ಟು ಕೂಡ ಇಟ್ಟು ಬಿಡ ಅವ್ನು ಹೇಳ್ತಾನ. ಅಟ್ಟು ಕೂಡ ಇಟ್ಟು ಬಿಡ್ರಿ ಬುಕ್ಕ, ಅಟ್ಟು ಕೂಡ ಇಟ್ಟು ಬಿಡ. ಅವನು ಕೂಡಿಸ್ರಿ ಆ ಕೌಜುಲಿಗಾರ ಬುಕ್ ಅವನು ಒಟ್ಟು ಕೂಡಿಸ್ರಿ. ಆಚೆಕಡೆ ಗುರುಗಳು ಅವರು ಯಾರು ಒಂದಕ್ಕೆ ಹೋಗಿ ಬರ ಬರ್ತಿರೋ ಏನೋ ಬಂದಿಂದ ಕಟ್ಬಿಡಲ್ಲ ನೋಡ್ರಿ. ಮತ್ತೆ ನಾವು ಗುರುಗಳ ನಿಮ್ಮ ಬುಕ್ಕ ಅಟ್ಟು ಕೂಡಿಸಿ ಇಟ್ಕೋರಿ, ಚೆಕ್ ಮಾಡು ತೋರಿ. ನಾವು ಗುರುಚ ಕೂಡಿಸಿ ಇಟ್ಕೋರಿ ಹೇಳ್ತಾನ. ಎಲ್ಲ ಕೂಡಿಸಿ ಇಟ್ಟು ಬಿಡ್ರಿ. ಏ ನಮ್ಮ ಹದಿನೆಂಟು ಸೆಟ್ ಆತು, ಹೊರಗೆ ತೊಗೊಂಡ್ರಿ ಅದನ್ನ. ನಮ್ಮದ ನಮ್ಮದ ಅದ ನಮ್ಮ ನಮ್ಮ ಗುಡಿಯಾಗ ಇಡೋನ್ ಕಪ್ರಿ ಇಲ್ಲ. ಏ ಕಿಲಿಕೈಯ ಗೌಡಪ್ಪನ ಕಡೆ ಕಿಲಿಕೈ ಐತ್ ಕೊಡ, ನಮ್ಮ ಪುರಾಣ ಅಲ್ಲಿ ಗುಡಿಯಾಗ ಇಡನಪ್ಪ, ಮತ್ತೆ ನಮಗ್ ಕೊಳೆ ಮಾಯ್ತ. ಹಲೋ
Hello hello.
ಈಗ ನೋಡ್ರಿ, ನಿಮ್ಮ ನಿಮ್ಮ ಬುಕ್ಕ ನೀವು ಇಟ್ಕೋರಿ. ಏ ಅಪ್ಪ ಈಗ ನೀವು ಕುಂಡ್ರಿ ಹೇಳ್ತಾನ. ನೀವು ಟೈಮ್ ಇಲ್ಲ ಮತ್ತೆ ನಾ ಮೊದಲು ಹೇಳ್ತಾನೆ, ಟೈಮ್ ಇಲ್ಲ ನೋಡ್ರಿ. ನಾ ಈ ನಮ್ಮ ಕಮಿಟಿಯವ್ರು ಕುಂಡ್ರಿ, ನಾಲ್ಕು ಮಂದಿ ಕುಂಡ್ರಿ ಮೊದಲ. ನಮ್ಮ ಕಮಿಟಿಯವ್ರು ಕುಂಡ್ರಿ. ಟೈಮ್ ಮೂರಾಗೈತಳ. ಹಾ ಏ ಮುದಕ್ಕೆ ಎಲ್ಲಿ ಅಡ್ಡಾಡ್ತೀವನೇ ಬಾಲ? ಏ ಹಾಡ್ರಿ, ಯಾರ್ದೈತಿ ಪಾಳ್ಯ? ಹಾಡ್ರಿ.
ಹಲೋ ಹಲೋ ಸೋಮಣ್ಣ ಬರ್ರಿ ಸೋಮಣ್ಣ.
Hello hello hello
ಸುರೇಶಣ್ಣ. Hello hello
hello
ಸುರೇಶಣ್ಣ ರಾಜಾಪುರ. ಏನ್ ಬಾದದನು?
ಹಲೋ.
ಏ ರಾಜಾಪುರ ಹುಲಿ
ಹಾಂ.
ಹಾಡಾಕ ತಂದಿ. ಹಲೋ.
ಹಲೋ.
ಯಾರು
Hello hello hello.
ಲಡಿಕಿ ಮಾದಾಗ ಮಾಡಬ್ಯಾಡ ಸೋಕೆ
ಹಲೋ ಹಲೋ
ಆರುಗೇರಿ ಲಡಿಕಿ ಮಾದಾಗ ಮಾಡಬ್ಯಾಡ ಸೋಕೆ ಹೋಗಬ್ಯಾಡ ಕೆನಕಿ ಸಿಕ್ಕರ ಹೊಕ್ಕಿ ನೀನು ತಿನ್ನಕಿ
ವಾ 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 ವಾ.
ಹೋಗಬ್ಯಾಡ ತಿನ್ನಕಿ ಸಿಕ್ಕರ ಕೊಕ್ಕಿ
ನೀನು ತಿಣಿಕೆ
ಹಾರುಗೇರಿ ಲಡಿಕೆ ಹೋಗ ಬೇಡಲಲ್ಲ ಕೆಲಕ್ಕೆ
ಹಲೋ
ಹಾರುಗೇರಿ ಲಡಿಕೆ ಹೋಗ ಬೇಡಲಲ್ಲ ಕೆನಕೆ ಹೋಗ ಬ್ಯಾಡ ಕೆಲಕ್ಕೆ ಸಿಕ್ಕರ ಹಾದಿಯ ನೀ ತಿನ್ನಕೆ ಹೋಗ ಬ್ಯಾಡ ಕೆಲಕ್ಕೆ ಸಕ್ಕರ ಹಾದಿಯಲೆ ತೆಲಕೆ. ಮ್ಯಾಳ ತಂದರ ಎಲ್ಲಿಂದ ಹುಡುಕಿ ಮ್ಯಾಳ ತಂದರ ಎಲ್ಲಿಂದ ಹುಡುಕಿ ಕೋಡಶರ ನನ್ನ ಜೋಡಿ
ಹಾರುಗೇರಿ ಹುಡುಕಿ ಹಾಡಿಕೆ
ಮ್ಯಾಳ ತಂದರ ಎಲ್ಲಿಂದ
ಎಲ್ಲಿಂದ ಹುಡುಕಿ
ಕೋಡಶರ ನನ್ನ ಜೋಡಿ
ಜೋಡಿ ಹಾಡಿಕೆ
ಎಲ್ಲಪ್ಪ ತಿಳವಳಿಕೆ ನನ್ನ ಮುಂದ ಹಾರ್ಯಾಡ ಬ್ಯಾಡ
ದಡ ಹಾಕಿ
ಎಲ್ಲಪ್ಪ ತಿಳವ ನನ್ನ ಮುಂದ ಹಾರ್ಯಾಡ
ಒಳಕೆ ದಡ ಬೇಡ ಹಾಕಿ.
ಏ ಹಾರುಗೇರಿ ಲಡಕೆ ಹೋಗ ಬೇಡಲಲ್ಲ ಕೆಲಕ್ಕೆ ಹಾರುಗೇರಿ ಲಡಕೆ ಹೋಗ ಬೇಡಲಲ್ಲ ಕೆಲಕ್ಕೆ ಹೋಗ ಬ್ಯಾಡ ಕೆಲಕ್ಕೆ ಸಕ್ಕರ ಹಾದಿಯಲೆ ತೆಲಕೆ ಹೋಗ ಬ್ಯಾಡ ಕೆಲಕ್ಕೆ ಸಕ್ಕರ ಹಾದಿಯಲೆ ತೆಲಕೆ.
ನಮ್ಮಪ್ಪ ಎದ್ದ ಬಹಳ ಬೆರಿಕೆ, ನಮ್ಮಪ್ಪ ಎದ್ದ ಬಹಳ ಭದ್ರ ನಟ ಅಂತ ಕೇಳಲಾಡಿ.
ಬಾಳ ಬೆರಿಕೆ ಲಡಿಕೆ
ನಮ್ಮಪ್ಪ ಇದ್ದು
ಬಾಳ ಬೆರಿಕೆ
ಭದ್ರ ನಟ ಅಂತ ಕೇಳಲ್ಲ.
ಲಡಿಕೆ
ಹಾಡ ಹಾಡ್ತದ ಸುತ್ತ
ಹೊತ್ತ ಹಾಕಿ
ತಿರುಗದ ಊರೆಲ್ಲ,
ಕೇಳಡಿಕೆ
ಹಾಡ ಹಾಡ್ತದ ಸುತ್ತ ಹಾಕಿ ತಿರುಗದ ಊರೆಲ್ಲ ಕೇಳ
ಕೇಳಪಡಿಕೆ.
ಹಾರುಗೇರಿ ಲಡಿಕೆ ಹೋಗ ಬೇಡಲಲ್ಲ ಕೆಲಕೆ, ಹಾರುಗೇರಿ ಲಡಿಕೆ ಹೋಗ ಬೇಡಲಲ್ಲ ಕೆಲಕೆ, ಹೋಗ ಬೇಡ ಕೆಲಕೆ ಸಕಾರ ಹಾದಿಯಲೆ
ತೆನಕಿ
ಹೋಗ ಬೇಡ ಕೆಲಕೆ ಸಕ್ಕರ ಹಾದಿಯಲೆ ತೆಲಕೆ.
ಹತ್ತು ಚಿಲ್ಲಿ ಪ್ಲಾಟ ಹುಡುಗಿ, ಹತ್ತು ಚಿಲ್ಲಿ
ಹೌದಾ? ಚಿಲ್ ಪ್ಲಾಟ
ಹೋಗುವಾಗ ಮಾಡತ್ತೇನೆ.
ಟಾಟ
ಹತ್ತು ಚಿಲ್ಲಿ
ಚಿಲ್ ಪ್ಲಾಟ
ಹೋಗುವಾಗ ಮಾಡತ್ತೇನೆ.
ನೀಟಾಟ
ಕಲಸಿದ ಪ್ರೀತಿ ನಿಮ್ಮವ್ವ ಮಾಡಿ,
ಪಾಠ ಮಾಡ್ಸಾಳ ನನಗ ಮಾಟ,
ಕಲಸಿದ ಪ್ರೀತಿ ನಿಮ್ಮವ್ವ ಮಾಡಿಸಾಳ ನನಗ.
ಪ್ರೀತಿ ಪಾಠ ನನಗ ಮಾಟ.
ಏ ಹತ್ತು ಚೆಲ್ಲ ಪ್ಲಾಟ ಹೋಗುವಾಗ ಬಾಳ ತಲೆ ಕಾಟ, ಹತ್ತು ಚೆಲ್ಲ ಪ್ಲಾಟ ಹೋಗುವಾಗ ಬಾಳ ತಲೆ ಟಾಟ, ಮಾಡತಲೆ ಟಾಟ ನಿಮ್ಮವ್ವ ಮಾಡ್ಸಾಳ ನನಗ ಬಾಟ, ಮಾಡತಲೆ ಟಾಟ ನಿಮ್ಮವ್ವ ಮಾಡ್ಸಾಳ ನನಗ ಬಾಟ.
ಜನ ಕೂಡತ್ ಬಳಸೋಕೆ, ಜನ ಕೂಡದ
ಸೋಕಿ
ಉಡದ ಬಾಳ ಸೋಕಿ
ಆಯರ ತಾದ ನನಗ.
ನನಗ ಹಾಕಿ,
ಜನ ಕೂಡದ ಬಳಸೋಕೆ ಆಯರ ತಾದ ನನಗ.
ಸೋಕಿ ನನಗ ಹಾಕಿ.
ಕೂಗ ಹೊಡೆದರು ತಮ್ಮ, ಕೂಗ ಹೊಡೆದರು, ಕೂಗ ಹೊಡೆದ್ರು ಶೀಲ ಹಾಕಿ ಪಟ್ಟಗ ಸುತ್ತಾರ ತಲೆಗೆ ಹಾಕಿ.
ಏ ಏ ತಲೆಗ್ ಹಾಕಿ
ಕೂಗ ಹೊಡೆದ್ರು ಶೀಲ ಹಾಕಿ ಪಟ್ಟಗ ಸುತ್ತಾರ
ತಲೆಗ್ ಹಾಕಿ.
ಆರೋಗ್ಯ ಲಡಕೆ ಹೋಗ ಬೇಡಲಲ್ಲ ಕೆಳಗೆ, ಆರೋಗ್ಯ ಲಡಕೆ ಹೋಗ ಬೇಡಲಲ್ಲ
ಕಣಕ್ಕೆ.
ಹೋಗ ಬ್ಯಾಡ ಕೆಲಕೆ ಸಿಕ್ಕಾರ ಹಾದಿಯಲೆ ತೆಲಕೆ, ಹೋಗ ಬ್ಯಾಡ ಕೆಲಕೆ ಸಕ್ಕರ ಹಾದಿಯೊಲೆ ತೆಲಕೆ.
ಊರ ತಿರುಗುತ್ತ ಮಾಡಿ ದುಡುಕಿ, ಊರ ತಿರುಗುತ್ತ ಮಾಡಿ ದುಡುಕಿ, ಕೊಂತ ಜನ ಚಪ್ಪಾಳೆ ಹಾಕಿ.
ಮಾಡಿ ದುಡುಕಿ ಅಳೆ ಹಾಕಿ ತಿರುವತ್ ಮಾಡಿ ದುಡುಕಿ
ಊರ ತಿರುಗುತ್ತ ಮಾಡಿ ದುಡುಕಿ, ಕೊಂತ ಜನ ಚಪ್ಪಾಳೆ
ಹಾಕಿ
ನೋಡಾಕ ಬಂದಾರ ಹುಡುಕಿ, ಹಾಡಿ ಹಾಡಿ ಕೇಳ್ತೇನ ಕೇಳಲಡಿಕೆ.
ಕೇಳಡಿಕೆ
ನೋಡಾಕ ಬಂದಾರ ಹುಡುಕಿ, ಹಾಡಿ ಹಾಡಿ ಕೇಳ್ತೇನ ಕೇಳ
ಕೇಳಡಿಕೆ.
ಹಾರೋಗೇರಿ ಲಡಕೆ ಹೋಗಬೇಡಲೆಲ್ಲ ಕೆಲಕೆ. ಆರೋಗೇರಿ ಲಡಕೆ ಹೋಗಬೇಡಲೆಲ್ಲ
ಕೆನಕೆ.
ಹೋಗಬೇಡ ಕೆಲಕೆ ಸಕ್ಕರ ಹಾದಿಯೊಲೆ ತೆಲಕೆ. ಹೋಗಬೇಡ ಕೆಲಕೆ ಸಕ್ಕರ ಹಾದಿಯೊಲೆ ತೆಲಕೆ.
ಹೈಸ್ಕೂಲ್ ಸಾಲ್ಯಾನ ಪಿಲ್ಲ, ಆಹಾ ಹೈಸ್ಕೂಲ್ ಸಾಲ್ಯಾನ ಪಿಲ್ಲ, ಗಲ್ಲಕ್ಕ ಕೊಟ್ಟೆ
ಹೌದಾ? ಸಲನ ಪಿಲ್ಲ ತೆನಿನ ಬೆಲ್ಲ
ಹೈಸ್ಕೂಲ್ ಸಾಲ್ಯಾನ ಪಿಲ್ಲ, ಗಲ್ಲಕ್ಕ ಕೊಟ್ಟೆ
ಸಲನ ಪಿಲ್ಲ ನಾ ಬೆಲ್ಲ. ಯಾಕ ಓ ಯಾಕ
ಆಗೇನೆ ಆಹಾ ಆಗೇನೆ ಏ ಆಗೇನೆ ಪಾಗಲ್ಲ, ಸಿರಿ ಒಳಗ ಮಸ್ತ ಕಂತ
ಮಸ್ತ್ ಕಂತೆ ಬಲ ಬಲ್ಲ ಬಲ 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 ಬಲಕ್ ಬಲಕ್ ಮಸ್ತ್ ಕಂತೆ ಬಲ ಬಲ್ಲ.
ಆಗೇನೆ ಪಾಗಲ್ಲ, ಸಿರಿ ಒಳಗ ಮಸ್ತ ಕಂತ.
ಹಸ್ಕೊಂಡು ಸಲಲದೆಲ್ಲ ಸರಿಯಾಗ ಬಕ್ಕಂತ ಬಲ ಬಲ್ಲ. ಹಸ್ಕೊಂಡು ಸಲಲದೆಲ್ಲ ಕಲ್ಲಕ್ಕ ಕೊಡಲೆಲ್ಲ ಬೆಲ್ಲ ಕೊಡಲೆಲ್ಲ ಬೆಲ್ಲ ಸಿರಿ ಒಳಗ ಬಸ್ತ ಕಲ್ತಿ ಬಲ್ಲ ಬಲ್ಲ. ಕೊಡಲೆಲ್ಲ ಬೆಲ್ಲ ಸಿರಿ ಒಳಗ ಬಸ್ತ ಕಲ್ತಿ ಬಲ್ಲ ಬಲ್ಲ.
ಹೆಂಗಸುರ ಯಾರ ಅಯರ ಹಾಕಿ, ಹೆಂಗಸುರ ಯಾರ
ಯಾರ ಆಯಾರ ಹಾಕಿ
ಪಾವರದ್ರ ತಳದ
ಕೊಡಲೇಕೆ ಯಾರ ಆಯಾರ ಹಾಕಿ
ಹೆಂಗಸುರ ಪಾವರದ್ರ ತಳದ
ಕೊಡಲೇಕೆ
ಯಾರ ಸೀಳ ಹಾಕಿ ಊರು ತಿರುಗಿ ಯಾರ
ಯಾರ ಮಡ್ಯಾರ ಹಾಡ್ಕೆ
ಯಾರ ಸೀಳ ಹಾಕಿ ಊರು ತಿರುಗಿ ಯಾರ ಮಾಡ್ಯಾರ.
ಮಡ್ಯಾರ ಹಾಡ್ಕೆ
ಏ ಆರೋಗ್ಯ ಲಡಕೆ ಹೋಗ ಬೇಡಲಲ್ಲ ಕೆಲಕೆ. ಆರೋಗ್ಯ ಲಡಕೆ ಹೋಗ ಬೇಡಲಲ್ಲ ಕೆಲಕೆ. ಹೋಗಬೇಡ ಕೆಲಕೆ ಸಕ್ಕರ ಹಾದಿಯಲೆ ತೆಲಕೆ. ಹೋಗಬೇಡ ಕೆಲಕೆ ಸಕ್ಕರ ಹಾದಿಯಲೆ ತೆಲಕೆ.
ಸುಲ್ತಾನ್ಪುರ ಜಾಹಿರಾಗ್ಯದ ಹಾಡಿಕೆ, ಸುಲ್ತಾನ್ಪುರ ಜಾಹಿರಾಗ್ಯದ ಹಾಡಿಕೆ, ನಾಡ್ ತಿರುಗಿ ಬರ್ತೇವ ಸುತ್ತ ಹಾಕಿ.
ಹಾಡ್ಕೆ ಸುತ್ತಾಕೆ
ಸುಲ್ತಾನ್ಪುರ ಜಾಹಿರಾಗ್ಯದ ನಾಡ್ ತಿರುಗಿ ಬರ್ತೇವ ಸುತ್ತ ಹಾಕಿ.
ಗೆದ ಹಾಡ್ಕೆ ಸುತ್ತಾಕೆ
ಬಸವನ ಪದ ಸೋಕಿ ಪಾದ ಬರದಾಳ ನೋಡಿಲೇಕಿ, ಬಸವನ ಪದ ಸೋಕಿ ನೋಡಿ ಬರದಾಳ ಕೇಳಲೇಕಿ.
ನೋಡಿಲೇಕೆ
ಏ ಆರೋಗ್ಯ ಲಡಕೆ ಹೋಗ ಬೇಡಲಲ್ಲ ಕೆಲಕೆ. ಆರೋಗ್ಯ ಲಡಕೆ ಹೋಗ ಬೇಡಲೆಲ್ಲ ಕೆಲಕೆ, ಹೋಗ ಬ್ಯಾಡ ಕೆಲಕೆ ಸಿಕ್ಕರ ಹಾದಿಯಲೆ ತೆಲಕೆ. ಹೋಗ ಬ್ಯಾಡ ಕೆಲಕೆ ಸಿಕ್ಕರ ಹಾದಿಯಲೆ ತೆಲಕೆ.
ಮಾಡಿದ್ದು ಮರ್ತಾಳ ಈಕಿ, ಮಾಡಿದ್ದು
ಹಾ
ಮಾಡಿದ್ದು ಮರ್ತಾಳ ಬಂದ
ಹೊಳ್ಳಿ ಹಾಡ್ಕೆಗೆ ಬಂದ.
ವಾ ಮಾಡಿ
ಮಾಡಿದ್ದು ಮರ್ತಾಳ, ಹೊಳ್ಳಿ ಹಾಡ್ಕೆಗೆ ಬಂದ.
ಏ ಬಂದ
ಹೊಟ್ಟೆ ಉರಸತಾಳ,
ಬಗಲಾಗ ಕೂಸಂದ ತಂದಾಳ,
ಹೊಟ್ಟೆ ಉರಸತಾಳ,
ಬಗಲಾಗ ಕೂಸಂದ ತಂದಾಳ.
ಮಾಡಿದ್ದು ಬರತಾಳ ಹುಡುಗಿ, ಮಾಡಿದ್ದು ಬರತಾಳ,
ಒಳ್ಳೆ ಜಾತ್ರೆಗೆ ಬಂದಾಳ.
ಮಾಡಿದ್ದು ಬರತಾಳ ಹುಡುಗಿ, ಹಾರ್ಕೆಗೆ ಬಂದಾಳ, ಹೊಟ್ಟೆಗೆ ಬಂದಾಳ ಹುಡುಗಿ, ಕೂಸಂದ ತಂದಾಳ,
ಹೊಟ್ಟೆ ಉರಸತಾಳ.
ಬಗಲಾಗ ಕೂಸಂದ ತಂದಾಳ. ಆ ಆ ಆ.
ಆ, ಅಕ್ಕ ಹೆಸರು ಹೇಳ್ರಿ.